ಗುಡ್ ಮಾರ್ನಿಂಗ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಪಾಲಕ್ ರೈಸನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ತೀನಿ. ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಎಷ್ಟು ರುಚಿ ರುಚಿಯಾಗಿ ಮಾಡ್ಬೋದು ಅಂತ. ಹಾಗೆಯೇ ಈ ಪಾಲಕ್ ಸೊಪ್ಪಲ್ಲಿ ಪಾಲಕ್ ಸೊಪ್ಪಲ್ಲಿ ವಿಟಮಿನ್ ಎ, ಬಿ, ಸಿ ಜೀವಸತ್ವ ಇರುತ್ತೆ. ಇದು ಕೀಲು ನೋವು ಇರೋರಿಗೆ, ಆಮೇಲೆ ಆಲ್ರೆಡಿ ಸ್ಪೆಕ್ಟ್ ಬಂದಿರುತ್ತೆ, ಸಣ್ಣ ವಯಸ್ಸಲ್ಲೇ ಸ್ಪೆಕ್ಟ್ ಬಂದು ಬಂದಿರುತ್ತೆ ಅವರಿಗೆಲ್ಲ ಇದು ತುಂಬಾ ಒಳ್ಳೆಯದು. ನಮಗೆ ಪಾಲಕ್ ರೈಸ್ ಮಾಡಲಿಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಗೋಡಂಬಿ ಮತ್ತು ಈ ಥರ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಇಟ್ಕೊಂಡಿರಬೇಕು. ಮತ್ತು ಅರಿಶಿನ ಪುಡಿ, ಉಪ್ಪು, ಸಾ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಕರಿಬೇವು, ಹವೇಜ್ ಪೌಡರ್ ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ, ಕೊತ್ತಂಬರಿ. ಪಾಲಕ್ ಸೊಪ್ಪನ್ನು ನಾವು ತಿಂತಾ ಇದ್ದರೆ ನಮಗೆ ದೃಷ್ಟಿದೋಷ ಎಲ್ಲ ನಿವಾರಣೆ ಆಗುತ್ತೆ. ಈ ಥರ ಬಾಣಲೀಲಿ ಇಟ್ಕೊಂಡು ನಾವು ಎಣ್ಣೆ ಹಾಕಿ ಹಾಕಬೇಕು. ನಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಪಾ ಎಣ್ಣೆನ ನಾವು ಹಾಕಬೇಕು. ಸ್ವಲ್ಪ ಇದಕ್ಕೆ ತುಪ್ಪನೂ ನಾವು ಆ್ಯಡ್ ಮಾಡ್ಬೋದು, ಅಂದರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಕೀಲು ನೋವು ಇದ್ದವರು ಪಾಲಕ್ ಸೊಪ್ಪು ತಿಂತಾ ಬಂದರೆ ಸ್ವಲ್ಪ ಕೀಲು ನೋವೆಲ್ಲ ಕಡಿಮೆ ಆಗುತ್ತೆ. ಸಣ್ಣ ಮಕ್ಕಳಿಗೆ ಈ ಥರ ಯಾರೂ ಸೊಪ್ಪು ತಿನ್ನಲಿಲ್ಲ ಅಂದರೆ ಈ ಥರ ನೀವು ರೈಸಲ್ಲಿ ನೀವು ಮಾಡಿಕೊಡ್ಬೋದು, ತಿಂತಾರೆ ಆವಾಗ. ಕೆಲವೊಬ್ಬರು ಮನೆಯಲ್ಲಿ ಪಾಲಕ್ ಸೊಪ್ಪನ್ನು, ಸೊಪ್ಪು ಅಂದ್ರೇ ಸ್ವಲ್ಪ ಮಕ್ಕಳು ಹಿಂದು ಮುಂದು ಮಾಡ್ತಾರೆ ತಿನ್ನಲಿಕ್ಕೆ. ಅದಕ್ಕೆ ನಾವು ಈ ಥರ ರೈಸಲ್ಲಿ, ಸಾಂಬಾರಲ್ಲಿ ಹಾಕಿ ನಾವು ತಿನ್ನಿಸ್ಬೋದು. ನೋಡಿ, ಈ ಥರ ಎಣ್ಣೆ ಕಾದಾದಮೇಲೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ನಾನು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಗೋಡಂಬಿ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಜೀರಿಗೆ, ಗೋಡಂಬಿ ಮತ್ತು ಜಜ್ಜಿದ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಈಗ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಈ ಪಾಲಕ್ ಸೊಪ್ಪನ್ನು ನಾವು ಧರೆಯ ಅಮೃತ ಅಂತ ಹೇಳ್ತೀವಿ. ಇದಕ್ಕೆ ನಾನು ಮತ್ತೆ ಕರಿಬೇವನ್ನ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಹಸಿ ಹಸಿಯಾಗಿ ಇರಬಾರ್ದು, ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನಾವು ಪಾಲಕ್ಕಲ್ಲಿ ಮತ್ತು ಬೇರೆ ಬೇರೆ ಅಡುಗೆನೂ ಎಲ್ಲ ಮಾಡ್ಬೋದು. ಬಟ್ ಇವತ್ತು ನಾನು ಸ್ಪೆಷಲಿ ನಿಮಗೆ ರೆಸ್ಟೋರೆಂಟು ಸ್ಟೈಲಲ್ಲಿ ಪಾಲಕ್ ರೈಸ್ ಹೇಗೆ ಮಾಡ್ಬೋದು ಅಂತ ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಫ್ರೈ ಆಗ್ತಾಯಿದೆ. ಚೆನ್ನಾಗಿದು ಫ್ರೈ ಆಗಬೇಕು. ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ.
ಇದು ನಮಗೆ ಲಂಚ್ ಬಾಕ್ಸ್ಗೆ ಮಾಡಿಕೊಳ್ಳಿಕ್ಕೆ ತುಂಬ ಈಸಿ ಲ ರೆಸಿಪಿ ಇದೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಹವೇಜ್ ಪೌಡರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಎಲ್ಲನೂ ಮತ್ತೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಮಕ್ಕಳ ಲಂಚ್ ಬಾಕ್ಸಿಗೆ ಕೊಟ್ಟರೆ ನಿಜವಾಗ್ಲೂ ಒಂದು ಅಗಳೂ ಬಿಡಲ್ಲ, ಅಷ್ಟು ಚೆನ್ನಾಗಿ ತಿಂದು ಬರ್ತಾರೆ. ಅಷ್ಟು ಹೆಲ್ದಿ ಕೂಡ ಪಾಲಕ್ಕು ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗೆ ಅಂತೂ ಇದು ಹೇಳಿ ಮಾಡಿಸಿದ ರೆಸಿಪಿ ಇದೆ. ಲಂಚ್ ಬಾಕ್ಸಿಗೂ ಅಷ್ಟೇ ತುಂಬ ಈಸಿಯಾಗಿ ಆಗುತ್ತೆ. ನಾವು ಒಂದು ಕಡೆ ಅನ್ನ ಮಾಡಿ ಇಟ್ಕೊಂಡಿರಬೇಕು, ಅಥವಾ ಅನ್ನ ನಮಗೆ ಮಿಕ್ಕಿರುತ್ತೆ, ಅದರಲ್ಲೂ ನಾವು ಇದನ್ನು ಮಾಡ್ಬೋದು. ನಾನು ಪಾಲಕ್ಕು ಮತ್ತು ನಾಲ್ಕು ಐದು ಸೂಡು ಪಾಲಕ್ಕು ಮತ್ತು ಹಸಿಮೆಣ್ಸಿನ್ಕಾಯಿ ನೀರಲ್ಲಿ ಕುದಿಸ್ಕೊಂಡಿದ್ದೀನಿ. ಇವಾಗ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಪಾಲಕ್ಕು ಮತ್ತು ಹಸಿಮೆಣ್ಸಿನ್ಕಾಯಿ ನೀರಲ್ಲಿ ಕುದಿಸ್ಕೊಂಡಿದ್ದೀನಿ, ಅದನ್ನು ಮಿಕ್ಸಿ ಮಾಡಿ ಇವಾಗೆ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಮೆಂಬರ್ಸ್ ಎಷ್ಟಿದ್ದಾರೆ ಅಷ್ಟು ನೋಡು ನೀವು ಸೀಡನ್ನು ತೊಗೋಬೋದು. ಎರಡು ಸೀಡ್ ತೊಗೋಬೋದು, ಮೂರು ಸೀಡ್ ತೊಗೋಬೋದು. ಎಷ್ಟು ಸೀಡ್ ಹಾಕ್ತೀರೋ ಅಷ್ಟು ಚೆನ್ನಾಗೇ ಇರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾಲ್ಕೈದು ಸೀಡ್ ತೊಗೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಇವಾಗ ಕಲಿಸ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ, ಕಲಿಸ್ತಾ ಇರಿ. ಇದು ಮಕ್ಕಳ ಲಂಚ್ ಬಾಕ್ಸಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಅಥವಾ ನಿನ್ನೆ ರಾತ್ರಿದು ಏನಾದರೂ ಅನ್ನ ಮಿಕ್ಕಿರುತ್ತಲ್ವಾ, ಸೊ ಈ ಥರ ಬೆಳಗ್ಗೆ ನಾವು ನಾಷ್ಟಕ್ಕೂ ಈ ಥರ ನಾವು ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡಿ, ನಾವು ಅನ್ನ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೆ, ಇದಕ್ಕೆ ಅನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಇದೇ ಒಂದು ಪ್ಲೇಟು ರೆಸ್ಟೋರೆಂಟಲ್ಲಿ ತುಂಬಾ ರೇಟ್ ಹೇಳ್ತಾರೆ. ನಾವು ಮನೆಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಒಂದು ಸ್ವೀಟ್ ಪಾಲಕ್ ಸಿಗುತ್ತೆ, ಅದರಲ್ಲಿ ನಾವು ಬೇಕಾದಷ್ಟು ವೆರೈಟಿನ ಮಾಡ್ಬೋದು. ನೋಡಿ, ಮೇಲೆ ಈ ಥರ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಕಲಸಿ ನೋಡಿ, ಆ ಕಲರು ಆ ಟೆಕ್ಸ್ಚರು ರೆಸ್ಟೋರೆಂಟಲ್ಲೂ ಇದೇ ಥರ ಮಾಡ್ತಾರೆ. ನಮ್ಮದು ಪಾಲಕ್ ರೈಸ್ ರೆಡಿ ಆಯಿತು. ಇದು ನಿಜವಾಗ್ಲೂ ಟ್ರೈ ಮಾಡಿ, ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ತಿ ಆಗಿದೆ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಮತ್ತೆ ನೆಕ್ಸ್ಟ್ ರೆಸಿಪಿಯಲ್ಲಿ ಮತ್ತೆ ಭೇಟಿ.